Hi guys, good morning everyone. Welcome back to arun sindhu 539 YouTube channel. ಈ ಥರ ಒಂದು ಬಕೆಟನ್ನು ಬಳಸ್ಕೊಂಡು ನಾನಿಲ್ಲಿ ಪಾಟನ್ನು ಮಾಡ್ತಾ ಇದ್ದೀನಿ. ಯಾವ ರೀತಿ ಮಾಡ್ತೀನಿ, ಯಾವ ಥರ ಡಿಸೈನ್ ಮಾಡ್ತೀನಿ ಅನ್ನೋದನ್ನು ತೋರಿಸ್ಕೊಡ್ತೀನಿ ಮುಂದೆ. ನಿಮ್ಮ ಮನೇಲಿ ಏನಾದರೂ ಈ ಥರ ಖಾಲಿ ಬಾಕ್ಸು, ಡಬ್ಬಗಳು, ಬಕೆಟ್ಗಳು ವೇಸ್ಟಾಗಿ ಬಿದ್ದಿದ್ರೆ ಹಾಗಾದರೆ ಯಾವ ರೀತಿ ಡಿಸೈನನ್ನು ಮಾಡೋದು, ಯಾವ ರೀತಿ ಪಾಟನ್ನು ಮಾಡೋದು ಅಂತೇಳಿ ತೋರಿಸ್ಕೊಡ್ತಾ ಇದ್ದೀನಿ. ನಿಮಗೇನಾದರೂ ಇಂಟ್ರೆಸ್ಟ್ ಏನಾದರೂ ಇತ್ತು ಅಂತ ಅಂದರೆ ಪ್ಲೀಸ್ ಮೆಸೇಜ್ ಮಾಡಿ, ಖಂಡಿತವಾಗಿಯೂ ನಿಮಗೋಸ್ಕರ ವೀಡಿಯೋಸ್ ಅಪ್ಲೋಡ್ ಮಾಡ್ತೀನಿ. ಡಿಸೈನನ್ನು ಮಾಡೋದಕ್ಕೆ ಏನೇನೆಲ್ಲ ತೊಗೊಂಡಿದ್ದೀನಿ ಅಂತೇಳಿ ಸಿಂಪಲಾಗಿ ಹೇಳ್ಬಿಡ್ತೀನಿ. ಫಸ್ಟು 1 ಲೀಟರ್ ಏಷ್ಯನ್ ಪೇಂಟು 150 ಅಮೌಂಟ್ ಆಗಿದೆ. 50 ml red colour ಹಾಗೆ ಗ್ರೀನ್ ಕಲರು ಸುರಾಜ್ ಎಂಬ ಬ್ರ್ಯಾಂಡಿಂದು. ಇದರ ಒಂದು ಪ್ರೈಸು 43. ಡಿಸೈನ್ ಮಾಡೋದಕ್ಕೆ ನಾನು ಮಾಮೂಲಿಯಾಗಿ ಮನೆಗಿರುವ ಮೇಕಪ್ ಬ್ರಷನ್ನೇ ಯೂಸ್ ಮಾಡಿದ್ದೀನಿ. ತುಂಬ ದಿನದಿಂದ ಯೂಸ್ ಮಾಡಿರಲಿಲ್ಲ, ಅದಕ್ಕೋಸ್ಕರ ನಾನಿಲ್ಲಿ ಪೇಂಟಿಂಗ್ ಮಾಡೋದಕ್ಕೆ ಯೂಸ್ ಮಾಡ್ತಾ ಇದ್ದೀನಿ. ಇದಿಷ್ಟೇ ಬೇಕಾಗಿರೋದು ಡಿಸೈನ್ ಮಾಡೋದಕ್ಕೆ. ನಿಮ್ಮ ಹತ್ರ ಏನಾದರೂ ಪೇಂಟಿಂಗ್ ಬ್ರಷ್ ಅನ್ನೋದಿತ್ತು ಅಂತಂದರೆ ನೀವು ಯೂಸ್ ಮಾಡ್ಬೋದು. ನಾನಿಲ್ಲಿ ವೇಸ್ಟಾಗಿ ಬಿದ್ದಿರೋದನ್ನ ತುಂಬ ಬ್ಯೂಟಿಫುಲ್ಲಾಗಿ ಮಾಡಿ ರೀಯೂಸ್ ಮಾಡೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ತುಂಬ ಈಸಿಯಾಗಿ, ಸೂಪರಾಗಿ, ತುಂಬ ನೋಡೋದಕ್ಕೆ ಎಲಿಗೆಂಟಾಗಿ ಕಾಣುವಂತಹ ಈ ಬ್ಯೂಟಿಫುಲ್ ಡಿಸೈನನ್ನು ಮಾಡಿದ್ದೀನಿ. ಹೇಗಿದೆ ಅಂತ ಹೇಳಿ ಕಮೆಂಟ್ ಮಾಡಿ. ನನ್ನ ಚಾನಲಿಗೆ ಯಾರ್ಯಾರು ವಿಸಿಟ್ ಮಾಡಿಲ್ಲ ಅಂತ ಅಂದರೆ ಈ ಕೂಡಲೇ ಹೋಗಿ ವಿಸಿಟ್ ಮಾಡಿ. ನನ್ನ ಚಾನಲಲ್ಲಿ ಅಪ್ಲೋಡ್ ಮಾಡಿರುವ ಎಲ್ಲ ವೀಡಿಯೋಸ್ಗೂ ಕೂಡ ಒಂದು ಲೈಕನ್ನು ಕೊಡಿ. ಆಗ ಅಂದ್ಕೊತೀನಿ ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅಂತೇಳಿ. ನಿಮಗೆ ಮುಂದೆ ಬೇರೆ ವಿಡಿಯೋ ಮಾಡೋದಕ್ಕೆ ತುಂಬ ಹೆಲ್ಪ್ ಆಗುತ್ತೆ ನಮಗೆ. ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ಲೈಕನ್ನು ಕ್ಲಿಕ್ ಮಾಡಿ. ಪ್ಲೀಸ್ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ಪ್ಲೀಸ್ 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 ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟಿಂಗ್ ನಮಗೆ ತುಂಬಾ important. Thank you for watching. ಇದರ ಒಂದು ಕಂಪ್ಲೀಟ್ ವಿಡಿಯೋ ಯೂಟ್ಯೂಬ್ ಚಾನಲಲ್ಲಿ ಅಪ್ಲೋಡ್ ಮಾಡಿದ್ದೀನಿ, ಫ್ರೀ ಇದ್ದಾಗ ಚೆಕ್ ಮಾಡಿ.